ಸಾಹೇಬರಾದಂತಹ ಪರಶುರಾಮ್ ಸಾಹೇಬ್ರೆ ಹಾಗೂ ಎಚ್ ಎ ಎಲ್ ಠಾಣಾ ಎಸ್ ಎಚ್ ಆದಂಥ ಅಜರುದ್ದೀನ್ ಅವರೇ ಹಾಗೂ ನಮ್ಮ ಬಿ ಜಿ ಎಂ ಎಸ್ಸಿನ ಪ್ರಾಂಶುಪಾಲರೇ ಮತ್ತು ಬಿ ಜಿ ಎಂ ಎಸ್ಸಿನ ಎಲ್ಲ ನಮ್ಮ ಇಲ್ಲಿರುವಂತಹ ಎಲ್ಲ ಆ, ಮಹಿಳೆಯರೇ ಮತ್ತು ನಮ್ಮ ಮಾಧ್ಯಮ ಮಿತ್ರರೇ ಮತ್ತು ಎಚ್ ಎ ಎಲ್ ವ್ಯಾಪ್ತಿಯ ಎಲ್ಲ ನಾಗರಿಕರೇ, ಇವತ್ತೇನು ಮನೆ ಮನೆಗೆ ಪೊಲೀಸ್ ಅನ್ನುವಂತಹ ಒಂದು ಕಾರ್ಯಕ್ರಮವನ್ನ ನಮ್ಮ ಗೃಹ ಇಲಾಖೆ ಆ, ಒಂದು ರೂಪರೇಷೆಯನ್ನ ಹಾಕಿ ನಮ್ಮ ಇಡೀ ಕರ್ನಾಟಕಾದ್ಯಂತ ಈ ಒಂದು ಮನೆ ಮನೆಗೆ ಪೊಲೀಸ್ ಅನ್ನುವಂತಹ ಈ ಒಂದು ಒಂದು ಬೀಜವನ್ನ ಬಿತ್ತಲಾಗಿದೆ. ಇದರ ಮೂಲ ಆ, ಯಾ- ಯಾರಿಗೆ ಇದು ಸಲ್ಲತ್ತಂದ್ರೆ ಗೃಹ ಇಲಾಖೆ ಮತ್ತು ನಮ್ಮ ಗೃಹ ಸಚಿವರಿಗೆ ಸಲ್ಲುವಂತದ್ದು. ಯಾಕಂದ್ರೆ ಮನೆ ಮನೆಗೆ ಪೊಲೀಸ್ ಅನ್ನುವಂತ ಕಾನ್ಸೆಪ್ಟ್ ಎಷ್ಟು ಆ, ಚೆನ್ನಾಗಿದೆ ಅಂತಂದ್ರೆ, ನಮ್ಮ ಒಂದು ಒಂದು ಪೊಲೀಸ್ ಠಾಣೆ ಅಂತಂದ್ರೆ ಆ ಪೊಲೀಸ್ ಠಾಣೆಗೆ ಸುಮಾರು ಒಂದು ಐದರಿಂದ ಆರು ಬೀಟ್ಗಳನ್ನ ನಾವು ಮಾಡಿದೀವಿ ಮತ್ತೆ ಸುಮಾರು ಸಬ್ ಬೀಟ್ಗಳನ್ನ ಮಾಡಿದೀವಿ. ಬೀಟ್ ಕಾನ್ಸೆಪ್ಟ್ ಯಾಕೆ ಅಂತಂದ್ರೆ, ನಮ್ ಪೊಲೀಸರ ಪ್ರಥಮ ಕರ್ತವ್ಯ ಅಂದ್ರೆ ಜೀವ ರಕ್ಷಣೆ ಮತ್ತು ಕ್ರೈಮ್ ಪ್ರಿವೆನ್ಷನ್ ಮತ್ತು ಕ್ರೈಮ್ ಡಿಟೆಕ್ಷನ್ ಅಂತ ಹೇಳ್ತೀವಿ ನಾವು. ಮತ್ತೆ ಜೀವ ರಕ್ಷಣೆ ಮತ್ತು ಸಂರಕ್ಷಣೆ, ನಾವು ಅದಕ್ಕೆ ನಾವು ಆರಕ್ಷಕರು ಅಂತ ಹೇಳ್ತೀವಿ. ಈ ಆರಕ್ಷಣೆ ಮಾಡುವಂತ ಸಂದರ್ಭದಲ್ಲಿ ಅಥವಾ ನಿಮ್ಮ ಆಸ್ತಿ ಪಾಸ್ತಿ ಹಾನಿ ಆಗದಂತೆ ತಡಿಬೇಕು ಅಂತಂದ್ರೆ, ಮೊದಲನೇದಾಗಿ ಅಲ್ಲಿ ಯಾರಿದ್ದಾರೆ, ಆ ಒಂದು ಓಣಿಯಲ್ಲಿ, ಆ ಒಂದು ಬೀದಿಯಲ್ಲಿ, ಈ ಒಂದು ರಸ್ತೆಯಲ್ಲಿ ಯಾರಿದ್ದಾರೆ ಎನ್ನುವಂಥದ್ದು ನಮಗೆ ಗೊತ್ತಾಗ್ಬೇಕು. ಹೀಗಾಗಿ ಆ ನಾವೇನಂತ ಕರಿತೀವಿ, ಬೀಟ್ ಅಂತ ಕರಿತೀವಿ. ಆ ಬೀಟ್ ಅನ್ನ ಸಬ್ ಬೀಟ್ಗಳನ್ನಾಗಿ ವಿಂಗಡಣೆ ಮಾಡ್ಬಿಟ್ಟು ಅಲ್ಲಿ ಅದಕ್ಕೊಬ್ಬ ಕಾನ್ಸ್ಟೇಬಲ್, ಅದಕ್ಕೊಬ್ಬ ಎ ಎಸ್ ಐ, ಮತ್ತೆ ಒಂದ್ ಎರಡು ಬೀಟ್ ಸೇರಿ ಒಂದು ಪಿ ಎಸ್ ಐ, ಈ ತರ ನಾವು ಉಸ್ತುವಾರಿ ಅಧಿಕಾರಿಗಳನ್ನ ನೇಮಕ ಮಾಡಲಾಗಿದೆ. ಮೊದಲೆಲ್ಲ ಏನಾಗ್ತಿತ್ತು, ಪಾಯಿಂಟ್ ಬುಕ್ ಗಳನ್ನ ಇಡ್ತಿದ್ವಿ ಮತ್ತು ಬೀಟ್ ಬುಕ್ ಗಳನ್ನ ಇಟ್ಬಿಟ್ಟು ಅಲ್ಲಿ ಹೋಗಿ ಹದಿನೈದು ದಿನಕ್ಕೊಂದ್ಸಲ ಬೀಟ್ ಮೀಟಿಂಗ್ ಗಳನ್ನ ಮಾಡಿ ಏನೋ ಸಮಸ್ಯೆಗಳು ಇದ್ರೆ ಅವನ್ನ ನಾವು ಸಾಲ್ವ್ ಮಾಡ್ತಿದ್ವಿ. ಮತ್ತೆ ಮುಂದೆ ಹಿಂದಿನ ಪೊಲೀಸ್ ಇದ್ರಲ್ಲಿ ಏನ್ ಮಾಡ್ತಿದ್ರು ಅಂದ್ರೆ, ಯಾರು ಬೀಟ್ ಪೊಲೀಸ್ ಅನ್ನುವಂಥದ್ದು ಅವ್ರ ಚಿತ್ರವನ್ನ ಹಾಕಿ ಅವರ ನಂಬರ್ಗಳನ್ನ ಹಾಕ್ಲಾಗ್ತಾ ಇತ್ತು. ಕಾಲ ಕಾಲಕ್ಕೆ ಅವ್ರು ಟ್ರಾನ್ಸ್ಫರ್ ಆದಾಗ ಅದು ಪದೇ ಪದೇ ಚೇಂಜ್ ಮಾಡುವಂತ ಒಂದು ಸಂದರ್ಭ ಇತ್ತು. ಈಗ ನಾವೇನ್ ಮಾಡಿದ್ವಿ ಅಂತಂದ್ರೆ, ಮನೆ ಮನೆಗೆ ಪೊಲೀಸ್ ಅನ್ನುವಂತ ಒಂದು ಆ, ಚಿತ್ರವನ್ನ ಮಾಡಿ ಅದರಲ್ಲಿ ನಾವು ಯ- ನೀವು ಯಾವ ಬೀಟು ಆ ಬೀಟ್ಗಳನ್ನ ಬರೆದ್ಬಿಟ್ಟು ಆ ಬೀಟ್ ಅಧಿಕಾರಿ ಯಾರು ಅವ್ರ ನಂಬರ್ಗಳನ್ನ ಬರೆದು ಠಾಣೆ ಎಸ್ ಎಚ್ ಒ ನಂಬರ್ಗಳನ್ನ ಬರೀತಾರೆ. ಯಾಕಂದ್ರೆ ಠಾಣೆ ಎಸ್ ಎಚ್ ಒ ಚೇಂಜ್ ಆದ್ರೂ ಕೂಡ ನಂಬರ್ ಅದೇ ಇರ್ತದೆ, ಠಾಣೆ ಯಾರೇ ಚೇಂಜ್ ಆದ್ರೂ ಕೂಡ ಠಾಣೆ ನಂಬರ್ ಅದೇ ಇರ್ತದೆ. ಹೀಗಾಗಿ ಆಮೇಲೆ ಇನ್ನೊಂದು ತಮ್ಗೆಲ್ಲ ಗೊತ್ತಿದೆ, ಯಾವುದೇ ಸಂದರ್ಭದಲ್ಲಿ, ತುರ್ತು ಸಂದರ್ಭದಲ್ಲಿ ನೀವು ಯಾವುದಕ್ಕೆ ಕರೆ ಮಾಡಬೇಕು?
One one two.
Yes, one one two. ಎಷ್ಟು ಸಲ ನಾವು ಎಷ್ಟು ಸಲ ಹೇಳಿದ್ವಿ ನಿಮಗೆ ಒನ್ ಒನ್ ಟೂ ಬಗ್ಗೆ, ನಾವು ನಮ್ಮಷ್ಟು ಪ್ರಚಾರ ಮಾಡಿದವರು ಯಾರಿಲ್ಲ. ಸೊ ಅದು ಅದೆಲ್ಲ ನಂಬರ್ಗಳನ್ನ ಬರೆದ್ಬಿಟ್ಟು ನಾವು ಮನೆ ಮನೆಗೆ ಹೋಗಿ ಇದನ್ನ ಅಂಟಿಸುವಂತದ್ದು. ಮತ್ತೆ ಯಾಕೆ ಮನೆ ಮನೆ ಕಾನ್ಸೆಪ್ಟ್ಗಳನ್ನ, ಮನೆ ಮನೆಗೆ ಪೊಲೀಸ್ ಅನ್ನೋ ಕಾನ್ಸೆಪ್ಟ್ ಯಾಕೆ ಮಾಡಿದೀವಿ ಅಂತಂದ್ರೆ, ಆ, ಎಷ್ಟೋ ಜನಕ್ಕೆ ನಾವು ಯಾವ ಪೊಲೀಸ್ ಠಾಣೆ ವ್ಯಾಪ್ತಿಯಡಿಯಲ್ಲಿ ಬರ್ತೀವಿ, ನಮಗೆ ಯಾರು ಸಬ್ ಇನ್ಸ್ಪೆಕ್ಟ್ರು, ನಮ್ಗೆ ಯಾರು ಇನ್ಸ್ಪೆಕ್ಟ್ರು, ನಮ್ಗೆ ಯಾರು ಎ ಸಿ ಪಿ, ನಮ್ಗೆ ಯಾರು ಡಿ ಸಿ ಪಿ, ಅಥವಾ ನಮ್ಮ ವ್ಯಾಪ್ತಿಯೊಳಗಡೆ ಪೊಲೀಸ್ ಠಾಣೆ ಎಲ್ಲಿದೆ ಅಂತ ಸ್ವಲ್ಪ ಜನಕ್ಕೆ ಗೊತ್ತೇ ಇಲ್ಲ. ಆಮೇಲೆ ಬೆಂಗಳೂರು ಅನ್ನುವಂಥದ್ದು ಇದು ನಿಮಗೆ ಗೊತ್ತಿದೆ, ತುಂಬಾ ಕಾಸ್ಮೋಪಾಲಿಟನ್ ಏರಿಯಾ ಇರುವಂತದ್ದು. ತುಂಬಾ ಜನ ಹೊರಗಡೆ ಹೊರ ರಾಜ್ಯದಿಂದ ಬರ್ತಾರೆ, ಬಂದು ಇಲ್ಲಿ ವಾಸ ಮಾಡ್ತಾರೆ, ಶಿಕ್ಷಣ ಮತ್ತು ಕೆಲಸಗಳನ್ನ ಮಾಡ್ತಾರೆ. ಇಂಥ ಸಂದರ್ಭದಲ್ಲಿ ಬೇರೆ ಬೇರೆ ರೀತಿಯಾದಂತಹ ಚಟುವಟಿಕೆಗಳು ನಡಿಬೋದು. ಹೀಗಾಗಿ ಈ ಕ್ಲಸ್ಟರ್ಗಳನ್ನ ಮಾಡಿ, ಬೀಟ್ಗಳನ್ನ ಮಾಡಿ, ಅದಕ್ಕೊಬ್ಬ ಪೊಲೀಸನ್ನ ನೇಮಿಸಿ ನಾವು ನಿಮ್ಮೊಂದಿಗಿದ್ದೇವೆ. ಪೊಲೀಸ್ ಅಂದ್ರೆ ಭಯ ಅಲ್ಲ, ಪೊಲೀಸ್ ಅಂದ್ರೆ ಭರವಸೆ. ಇದನ್ನ ಹೇಳಿಕ್ಕೆ, ಇದನ್ನ ನಾವು ಸಾದರಪಡಿಸ್ಲಿಕ್ಕೆ ಮನೆ ಮನೆಗೂ ಪೊಲೀಸ್ ಮಾಡ್ತಾ ಇದ್ದಾರೆ. ನಾವು ಮೊದಲೆಲ್ಲ ಇತ್ತು, ನೀವೆಲ್ಲ ನೋಡಿದಿರಿ, ಆ, ಏನೋ ಯಾರೋ ಒಬ್ಬ ಚಡ್ಡಿ ಪೊಲೀಸ್ ಹಾಕೊಂಡ್ಬಿಟ್ರೆ ಇಡೀ ಓಣಿ ಓಣಿನೇ ನಡಿಗೆ ನಡಿಗೆ ಹೋಗ್ತಾ ಇತ್ತು. ಯಾವಾಗ ನಾನು ಹೇಳ್ತಾರೆ ಸುಮಾರು ಎಪ್ಪತ್ತೆಂಬತ್ತರ ದಶಕದಲ್ಲಿ. ಈಗ ನಾವೇನಾಗಿದೆ, ಜನಸ್ನೇಹಿ ಪೊಲೀಸ್ ಒಂದು ಕಾನ್ಸೆಪ್ಟ್ ಅನ್ನ ಹೇಳಿದೀವಿ, ಪಬ್ಲಿಕ್ ಫ್ರೆಂಡ್ಲಿ ಪೊಲೀಸಿಂಗ್ ಅಂತ. ಈ ಮನೆ ಮನೆಗೂ ಪೊಲೀಸ್ ಕೂಡ ಅದರ ಒಂದು ಭಾಗ. ಮತ್ತೆ ಇಲ್ಲಿ ಮನೆ ಮನೆಗೂ ಪೊಲೀಸು ಮತ್ತೆ ಮನೆ ಮನಕ್ಕೂ ಪೊಲೀಸು ಅಂತ ಅಂದ್ರೆ ನೀವು ಯಾವುದೇ ಕಾರಣಕ್ಕೂ ಹೆದರ್ಬೇಡಿ, ನಿಮ್ದು ಏನೇ ಸಮಸ್ಯೆ ಇದ್ರು ನಾವು ನಿಮ್ಮೊಂದಿಗೆ ಇದ್ದೇವೆ. ಆಮೇಲೆ ಆ, ಕೆಲವೊಂದ್ಸಲ ನಾವ್ ಯಾಕೆ ಈ- ಈ ಕಾನ್ಸೆಪ್ಟ್ ಅನ್ನ ಕರೆಕ್ಟ್ ಆಗಿ ನಾವು ಅರ್ಥ ಮಾಡ್ಕೋಬೇಕು ಅಂತಂದ್ರೆ, ಸುಮ್ನೆ ಬರೋದು ನಿಮ್ ಮನೇಲಿ ಯಾರಿದ್ದಾರೆ ಅಂತ ಕೇಳೋದು ಅಲ್ಲ ನಮ್ ಕೆಲಸ. ಅಲ್ಲಿ ಬಂದ್ಬಿಟ್ಟು ಅಕ್ಕಪಕ್ಕ ಯಾರಿದ್ದಾರೆ, ಫಾರಿನರ್ಸ್ ಇದಾರ, ಅವ್ರದ್ದು ಪಾಸ್ಪೋರ್ಟ್ ಇದೆನಾ, ಅಥವಾ ಯಾರಾದ್ರೂ ಇಲ್ಲಿ ಡ್ರಗ್ ಚಟುವಟಿಕೆ ಮಾಡ್ತಾ ಇದಾರ, ಅಥವಾ ಯಾರಾದ್ರೂ ಇಲ್ಲಿ ಆ, ಏನಾದ್ರು ಪ್ರಾಸ್ಟಿಟ್ಯೂಷನ್ ನಡೀತಾ ಇದಾರ ಅಕ್ಕಪಕ್ಕ, ಅಥವಾ ಇನ್ನೇನೋ ಯಾರೋ ಆ, ಸಣ್ಣ ಮಕ್ಕಳನ್ನ ಕೆಲ್ಸಕ್ಕೆ ಇಟ್ಕೊಂಡಿದಾರ, ನಿಮ್ಗೆ ಗೊತ್ತಾಗತ್ತೆ. ನಿಮ್ ಓಣಿಯಲ್ಲಿ ಏನ್ ನಡೀತದೆ ನಿಮ್ಗೆ ಗೊತ್ತಾಗತ್ತೆ. ಎಷ್ಟೋ ಸಲ ನಾವ್ ಹೇಳಿದ್ರೆ ನಾವ್ ಯಾಕೆ ಪೊಲೀಸರ ಕೈಯಲ್ಲಿ ಸಿಕ್ಕಾಕೊಳ್ಳೋದು, ನಾವ್ ಯಾಕೆ ಕೇಸ್ ಕೈಯಲ್ಲಿ ಸಿಕ್ಕಾಕೊಳ್ಳೋದು, ನಾವ್ ಯಾಕೆ ಸಾಕ್ಷಿದಾರ ಆಗ್ಬೇಕು ಅನ್ನುವಂತ ಮನಸ್ಥಿತಿನೂ ಕೆಲವೊಂದು ಜನಕ್ಕೆ ಇರ್ತದೆ. ಹೀಗಾಗಿ ಅದೆಲ್ಲ ಬೇಡ, ನಿಮ್ಮೊಂದಿಗೆ ನಾವಿದ್ದೇವೆ, ನೀವಿದ್ದಲ್ಲಿಗೆ ನಾವು ಬರ್ತೀವಿ. ಅದೇ ಮನೆ ಮನೆಗೂ ಪೊಲೀಸ್. ನಮ್ ನಾವ್ ಯಾಕೆ ಈ- ಈ ಕಾರ್ಯಕ್ರಮದ ಒಂದು ತಿರುಳನ್ನ ತಮಗೆ ತಿಳಿಸ್ತಾ ಇದೀವಿ ಅಂತಂದ್ರೆ, ಇದು ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗ್ತದೆ ಅನ್ನೋದು ಒಂದು ಕೈ ನಾವು ಚಿಟಿಕೆ ಹೊಡಿಬೇಕಾದ್ರೆ ಬರೀ ಎರಡು ಬಳ್ಳಿ ಸಾಕು, ಆದ್ರೆ ಚಪ್ಪಾಳೆ ತಟ್ಟಬೇಕಾದ್ರೆ ಎರಡು ಕೈ ಬೇಕೇ ಬೇಕಲ್ವಾ? ಸೊ ಒಂದ್ ಕೈ ನಾವಾದ್ರೆ ಒಂದ್ ಕೈ ನೀವು. ಒಂದು ಚಪ್ಪಾಳೆ ಆಗ್ಬೇಕು ಅಂತಂದ್ರೆ ನೀವು ನಾವು ಒಟ್ಟಿಗೆ ಕೆಲಸ ಮಾಡಿದ್ರೆ ಮಾತ್ರ ಆಗುವಂಥದ್ದು. ಹೀಗಾಗಿ ತಮ್ಮ ಮನೆಗೆ ಪೊಲೀಸರು ಬಂದ್ರೆ ದಯಮಾಡಿ ತಾವು ಆ, ನೀವ್ ಯಾಕೆ ಬಂದಿದ್ದೀರಿ, ನೀವ್ ಏನ್ ಕೆಲಸ ಅಂತೆಲ್ಲ ಹೇಳ್ಬೇಡಿ. ಅವ್ರು ನಿಮ್ದು ಏನೂ ಕೇಳಲ್ಲ, ನಿಮ್ಮ ಕಷ್ಟಗಳನ್ನ ಕೇಳಲಿಕ್ಕೆ ಅವ್ರು ಬರ್ತಾ ಇದ್ದಾರೆ. ನಿಮ್ಮ ಕಷ್ಟಗಳನ್ನ ಕೇಳಿ ನಿಮ್ಗೆ ಏನ್ ಸಮಸ್ಯೆ ಇದೆ, ಏನಾದ್ರೂ ಇದನ್ನ ಇಲ್ಲಿ ಗಾಂಜಾ ಮಾರ್ತಾರ ಅಥವಾ ಇಲ್ಲಿ ಬೀಟ್ ಪೊಲೀಸರು ಬರ್ತಾರೆ ಇಲ್ವೋ, ಏನೋ ಟ್ರಾಫಿಕ್ ಏನೇ ಸಮಸ್ಯೆ ಇದೆ ಅಂತ ಕೇಳಿದಾಗ ನೀವು ಹೇಳಿದ್ರೆ ಆ ಸಮಸ್ಯೆಗಳನ್ನ ಬರ್ಕೊಂಡ್ಬಂದ್ಬಿಟ್ಟು ಸ್ಥಳೀಯ ಠಾಣೆಗಳ ಎಸ್ ಎಚ್ ಒಗಳಿಗೆ ತಿಳಿಸಿ, ಎಸ್ ಎಚ್ ಒ ಮಟ್ಟದಲ್ಲಿ ಅದು ನಿರ್- ಅದು ಏನಾದ್ರೂ ಸಾಲ್ವ್ ಆಗಂಗಿದ್ರೆ ಸಾಲ್ವ್ ಮಾಡ್ತಾರೆ, ಇಲ್ಲ ಅಂತಂದ್ರೆ ನಮ್ಮ ಗಮನಕ್ಕೆ ತರ್ತಾರೆ, ಇಲ್ಲ ಡಿ ಸಿ ಪಿ ಸಾಹೇಬ್ರ ಗಮನಕ್ಕೆ ತರ್ತಾರೆ. ಇನ್ನೂ ದೊಡ್ಡ ಮಟ್ಟಕ್ಕೆ ಹೋಗೋದ್ರೆ ನಾವು ಅದನ್ನ ಎಸ್ಕಲೇಟ್ ಮಾಡ್ತೀವಿ. ಹೀಗಾಗಿ ನಾವು ಪೊಲೀಸ್ ಠಾಣಾ ಮೆಟ್ಟಲು ನೀವು ಯಾರು ಹತ್ತಕ್ಕೆ ಹಿಂಜರಿತೀರಿ, ಪೊಲೀಸ್ ಠಾಣೆನೇ ನಿಮ್ ಮನೆಗೆ ಬರ್ತಾ ಇದೆ, ಪೊಲೀಸರೇ ನಿಮ್ ಮನೆಗೆ ನಡ್ಕೊಂಡ್ ಬರ್ತಾ ಇದ್ದಾರೆ.
ತಗೊಂಬಿಡಿ, ಇಲ್ಲಿಟ್ಬಿಡಿ ಸರ್. ಒಂದು ನೀರು ಬಾಟಲ್ ಕೊಡಿ.
ತಮ್ಮ ಎಲ್ಲರ ಸಹಾಯ ಸಹಕಾರ ನಮ್ಮೊಂದಿಗಿರ್ಲಿ. ನಾವಲ್ಲಿ ಬಂದ್ಬಿಟ್ಟು ಆಮೇಲೆ ಇನ್ನೂ ಒಂದು ಹೇಳ್ತೀನಿ, ಈ ಕಾನ್ಸೆಪ್ಟ್ ಅನ್ನ ಸ್ವಲ್ಪ ಜನ ಮಿಸ್ಯೂಸ್ ಮಾಡ್ಕೊಂಡು ಪೊಲೀಸ್ ಡ್ರೆಸ್ ಹಾಕೊಂಡು ಬಂದ್ರೆ ಹಂಗಲ್ಲ, ನಿಮ್ಗೆ ಗೊತ್ತಾಗ್ತದೆ ಯಾರು ಪೊಲೀಸು ಯಾರು ಪೊಲೀಸ್ ಅಲ್ಲ. ಆಮೇಲೆ ಯಾವ್ದೇ ಕಾರಣಕ್ಕೂ ನಿಮ್ಮ ಆಧಾರ್ ಕಾರ್ಡ್ ಅನ್ನ ನಾವು ಕೇಳೋದಿಲ್ಲ, ಇದು ನಿಮ್ಗೆ ಗೊತ್ತಿರ್ಲಿ. ನಿಮ್ ಬ್ಯಾಂಕ್ ಪಾಸ್ಬುಕ್ ಅನ್ನ ಕೇಳಲ್ಲ, ಬ್ಯಾಂಕ್ ಅಕೌಂಟ್ ಗಳನ್ನ ಕೇಳಲ್ಲ. ನಾವು ಕೇಳೋದೇನಂದ್ರೆ ನಿಮ್ಗೆ ಏನು ಕಷ್ಟ ಇದೆ, ಪೊಲೀಸರಿಂದ ನಿಮ್ಗೆ ಏನ್ ಸಹಾಯ ಆಗ್ಬೇಕು, ಸ್ಥಳೀಯ ಮಟ್ಟದಲ್ಲಿ ನಿಮ್ಗೆ ಏನಾದ್ರೂ ಆ, ಸಮಸ್ಯೆಗಳಿದ್ರೆ ಅಥವಾ ನಿಮ್ಗೆ ಯಾರಾದ್ರೂ ತೊಂದರೆ ಕೊಡ್ತಾ ಇದ್ರೆ ಅಥವಾ ನಿಮ್ ಓಣಿಯಲ್ಲಿ ಏನಾದ್ರೂ ತೊಂದರೆ ಆಗಂಗಿತ್ತಂದ್ರೆ ಅದಕ್ಕೆ ನಾವು ಪರಿಹಾರನ ಸೂಚಿಸುವಂಥದ್ದು. ಇದನ್ನ ತಾವು ಅರ್ಥ ಮಾಡ್ಕೊಳ್ಳಿ. ಸೊ ಹೀಗಾಗಿ ಆ, ನಮ್ಮ ಪೊಲೀಸರು ಬರ್ತಾರೆ, ಅವರಿಗೆ ನೀವು ತಮ್ಮ ಸಹಾಯ ಸಹಕಾರ ನೀಡಿ. ಮತ್ತೆ ನಿಮ್ಗೆ ಗೊತ್ತಿರ್ತದೆ, ನನ್ನ ಆಫೀಸಿಗೆ ಪ್ರತಿ ಸಲ ಬಂದು ನೀವೇನ್ ಹೇಳ್ತೀರಿ, ತ್ರಿಬಲ್ ರೈಡಿಂಗ್ ಮಾಡ್ತಾರೆ ಮೇಡಮ್, ವೀಲಿಂಗ್ ಮಾಡ್ತಾರೆ ಅಂತ. ಕೆಲವೊಂದಿಷ್ಟು ಜನ ಜನನ ನಾವು ಹಿಡಿದ್ಬಿಟ್ಟು ಅವರ ಒಂದು ಬೈಕ್ಗಳನ್ನ ಸೀಸ್ ಮಾಡಿದ್ದೇವೆ. ನಾವೇನ್ ಹೇಳಿದ್ವಿ, ಪಬ್ಲಿಕ್ ಸೇಫ್ಟಿ ಆಕ್ಟ್ ಅಲ್ಲಿ ಕೆಲವೊಂದಿಷ್ಟು ಸಿ ಸಿ ಟಿವಿಗಳನ್ನ ಹಾಕ್ಸಿರಿ ಅಂತ ಹೇಳಿದ್ವಿ. ಯಾಕಂದ್ರೆ ನಮ್ಮಲ್ಲಿ ಫಂಡ್ಸ್ ಇಲ್ಲ. ಕೆಲವೊಂದಿಷ್ಟು ಜನ ಹಾಕ್ಸಿದ್ರೆ, ಕೆಲವೊಂದಿಷ್ಟು ಜನ ಹಾಕ್ಸಲಿಲ್ಲ. ಎಲ್ಲೆಲ್ಲಿ ಸಿ ಸಿ ಟಿವಿಗಳನ್ನ ಹಾಕ್ಸಿದೀವೋ ಅಲ್ಲಿ ವೀಲಿಂಗ್ ಕಡಿಮೆ ಆಗಿದೆ. ಎಲ್ಲೆಲ್ಲಿ ಸಿ ಸಿ ಟಿವಿ ನಾವು ತಮಗೆ ಪಾಯಿಂಟ್ಗಳನ್ನ ಹಾಕೊಟ್ಟಿದ್ವಿ, ಅಲ್ಲಿ ಹಾಕ್ಸಲಿಲ್ಲ, ಅಲ್ಲಿ ನಾವು ಬೀಟ್ಗಳನ್ನ ಹಾಕಿದೇವೆ. ಆದ್ರೂ ಕೂಡ ಇಪ್ಪತ್ನಾಲ್ಕು ಗಂಟೆನೂ ನಾವು ಕಾಯಕ್ ಆಗೋದು. ಹೀಗಾಗಿ ದಯಮಾಡಿ ತಾವು ಸೂಕ್ಷ್ಮ ಪ್ರದೇಶಗಳಲ್ಲಿ ಸಿ ಸಿ ಟಿವಿ ಹಾಕಿ ನಮಗೆ ತಿಳಿಸ್ಕೊಟ್ರೆ ನಾವು ಅದನ್ನ ಜಿಯೋ ಟ್ಯಾಗಿಂಗ್ ಅಂತ ಮಾಡ್ತೀವಿ. ಜಿಯೋ ಟ್ಯಾಗಿಂಗ್ ಅಂತ ಮಾಡಿ ಅಲ್ಲಿ ಏನೇ ನಡೆದ್ರು ಕೂಡ ನಮಗೆ ಗೊತ್ತಾಗುವಂತ ಸಂಭವ ಆಗ್ತದೆ. ಹೀಗಾಗಿ ತಾವೆಲ್ಲರೂ ನಾವು ಪೊಲೀಸ್ ಆದ್ರೆ ನೀವು ಪಬ್ಲಿಕ್ ಪೊಲೀಸು, ನಿಮ್ಮಿಂದ ನಮಗೆ ಮಾಹಿತಿ ಬರಬೇಕು. ನಿಮ್ಮಿಂದ ಮಾಹಿತಿ ತಗೊಳಕ್ಕೋಸ್ಕರ ಈ ಒಂದು ಆ, ಮನೆ ಮನೆಗೂ ಪೊಲೀಸ್ ಅನ್ನುವಂತ ಕಾರ್ಯಕ್ರಮನ ಮಾಡಿದ್ದೇವೆ. ನಿಮ್ಮ ನೋವು, ನಲಿವು, ದುಃಖ, ದುಮ್ಮಾನಗಳಿಗೆ ನಾವು ಕಿವಿಯಾಗಲಿದ್ದೇವೆ. ಸೊ ಈ ಮನೆ ಮನೆಗೂ ಪೊಲೀಸನ್ನ ಯಶಸ್ವಿ ಮಾಡುವಂತಹ ಎಲ್ಲ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಇರ್ತದೆ ಅಂತ ಹೇಳ್ತಾ ಮತ್ತೊಮ್ಮೆಲ್ಲರಿಗೂ ನಮಸ್ಕಾರಗಳು.